ಬೇಲೂರು ಪುರಸಭೆ ತ್ಯಾಜ್ಯದ ನೀರನ್ನು ಜಮೀನಿನ ಒಳಗೆ ಹರಿಯಲು ಬಿಟ್ಟು ತೊಂದರೆ ಕೊಡುತ್ತಿದ್ದಾರೆ ಎಂದು ಜಮೀನಿನ ಅಂಧ ಮಾಲೀಕರಾದ ಕೃಷ್ಣೇಗೌಡ ತಮ್ಮ ಅಳಲನ್ನು ತೋಡಿಕೊಂಡರು. ಈ ಬಗ್ಗೆ ಮಾತನಾಡಿದ ಕೃಷ್ಣೇಗೌಡ, ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಹಳೆ ಮೂಡಿಗೆರೆ ರಸ್ತೆಯಲ್ಲಿ ಯುಜಿಡಿ ನೀರು ಹರಿಯುತ್ತಿದ್ದು, ಸುಮಾರು ನಾಲ್ಕು ವರ್ಷಗಳಿಂದ ನಮ್ಮ ಜಮೀನಿನಲ್ಲಿ ಹರಿಯಲು ಬಿಟ್ಟ ಕಾರಣ ಜಮೀನಿನಲ್ಲಿ ಬೆಳೆದ ವಿವಿಧ ಬೆಳೆಗಳು ಸಂಪೂರ್ಣ ನಾಶವಾಗುವುದರ ಜೊತೆಗೆ ನಮಗೆ ನಷ್ಟವಾಗಿದೆ. ಇನ್ನು ಈ ಬೆಳೆಯನ್ನೇ ನಂಬಿ ಬೀದಿ ಬದಿಯ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಹೀಗಿರುವಾಗ ಇದರ ಬಗ್ಗೆ ಕೇಳಲು ಹೋದರೆ ನಮ್ಮ ವಿರುದ್ಧ ಪುರಸಭೆ ಅಧಿಕಾರಿಗಳು ದಬ್ಬಾಳಿಕೆ ನಡೆಸುತ್ತಿದ್ದು, ಈ ರೀತಿಯ ಧೋರಣೆ ಎಷ್ಟರ ಮಟ್ಟಿಗೆ ಸರಿ ಎಂದು ಕಣ್ಣೀರಿಟ್ಟರು.
ಕೊಡಿಸ್ಲಿ, ನಮ್ಗೆ ಬೆಳೆ ಬೆಳೆ ಬೆಳೆಯೋಕ್ಕೂ ಆಗ್ತಾ ಇಲ್ಲ.
ನಾವು ಇರೋದೇ ಸ್ವಲ್ಪ ಜಮೀನು, ನಾವು ಕೊಡೋಕ್ಕಾಗಲ್ಲ. ನಾವು ಏನು ಮಾಡೋಣ? ನಾವು ಕಣ್ಣು ಕಾಣದ ಮಗನ ಕಟ್ಕೊಂಡು ನಮಗೂ ವಯಸ್ಸಾಯಿತು, ನಮಗೇನು ಕೆಲಸ ಬದುಕು ಮಾಡೋಕ್ಕಾಗಲ್ಲ. ಇರೋದು ಒಂದು ಸ್ವಲ್ಪ ಜಮೀನು, ಬಿಡೋಕ್ಕಾಗಲ್ಲ.
ನಾವು ಅಲ್ಲಿ ಜಾಗ ಬಿಟ್ಕೊಡ ಜಾಗ ಬಿಟ್ಕೊಡೋಕ್ಕಾಗಲ್ಲ. ಪುರಸಭೆ ಕರೀತಾರೆ, ಮತ್ತೆ ವಾಪಸ್ಸು ನಾಳೆ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಸುಮಾರು ವರ್ಷದಿಂದ ಇಲ್ಲೇ ನೀರು ಹೋಗ್ತಾ ಇದೆ. ಆಮೇಲೆ ನಾವು ಏನು ಜೀವನ ಬೆಳೆಯೋಕ್ಕಾಗ್ತಾಯಿಲ್ಲ. ಸೊಪ್ಪು ಅಲ್ಲ, ತರಕಾರಿ ಸೊಪ್ಪು ಬೆಳೆದ್ರೂ ಎಲ್ಲ ಕೊಳ್ತೋಗ್ತಿದೆ. ಮತ್ತು ಇಪ್ಪತ್ತು ವರ್ಷ ಆಯಿತು ನಾವು ಸ- ನಮ್ಮ ಹೆಸರು ಕೃಷ್ಣೇಗೌಡ ಅಂತ. ನಮಗೆ ಎರಡು ಕಣ್ಣು ಕಾಣಲ್ಲ. ನಮಗೆ ಇರೋದು ಅಲ್ಪ ಸ್ವಲ್ಪ ಜಮೀನು. ಅದರಲ್ಲಿ ಜೆ ಪಿ ನಗರದ ವಿ ಜಿ ಡಿ ನೀರು, ಕೊಳಚೆ ನೀರು ಜಮೀನು ಮೇಲೆ ಬಿಟ್ಟು ಜಮೀನೆಲ್ಲ ಹಾಳಾಗ್ತಿದೆ. ಆಮೇಲೆ ನಮಗೆ ಮಣ್ಣು ಸುರಿಸಿದ್ರೂ ಆ ಕಡೆ.